ಹೆಂಗೆ ಗೊಬ್ಬರ ಹಾಕ್ಬೇಕು, ಏನು ಔಷಧಿ ಹೊಡಿಬೇಕು ಅಂತ ನಾವು ಅನುಭವದ ಮೇಲೆ ಹೇಳ್ತೀವಿ.
ಹ್ಮ್ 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 ಹ್ಮ್
ನಾವು ಹೂ ಬೆಳೆದ್ರ ಅನುಭವದ ಮೇಲೆ, ಹಾಂ ಅನುಭವದ ಮೇಲೆ ನಾವು ಎಲ್ಲರಿಗೂ ಹೇಳ್ತೀವಿ ಬಂದರೆ.
ಹಾ, ನಿಮ್ಮ ಅನುಭವದಲ್ಲಿ. ನೆಕ್ಸ್ಟ್.
ಈಗ ನಾವು ತಿರ್ಗಾ ಮತ್ತೆ ಮೇಗ್ ಹಾಕಿರೋ ಪಚ್ಚೆ ಅದಾವೆ, ಪಚ್ಚೆ ಸೆಂಟೆಲ್ಲ ಅದು ಇನ್ನೊಂದು ಕಡೆ ಐತಿ, ಇನ್ನೊಂದು ಎರಡು ಎಕರೆ ಅದು ಬರುತ್ತೆ ಈಗ ಅದು ಆಯುಧ ಪೂಜೆಗೆ.
ಓಕೆ. ಹಾ ಹ್ಮ್ ಹ್ಮ್ ಹ್ಮ್
ಆಯುಧ ಪೂಜೆ ದೀಪಾವಳಿಗೆ ಅವರ ಪಚ್ಚೆ ನುಸಿಗೆ ನುಸಿ ಟ್ರಿಪ್ಸು ಮೈಟ್ಸು ಒಂದು ಸ್ವಲ್ಪ ಅಲ್ಲೇದಲ್ಲೇ ಐತೆ, ಹೂವು ಶೈನಿಂಗು ಸೈಜು ಬರಲಂತ ಔಷಧಿ ಹೊಡಿಸ್ತೇವೆ.
ಹಾ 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 ಓಕೆ ಅಣ್ಣ, ಅದು ಚೆನ್ನಾಗೈತಾ ಚಾಂದಿನಿ ಈಗ ಪ್ರೆಸೆಂಟು?
ನಮ್ ನಂಬರ್ ಒನ್ ಐತಿ.
ಹಾಂ, ಧ್ರುವ ಎಷ್ಟಿದ್ರು ನಡೆಯುತ್ತೆ.
ದಾವಣಗೆರೆ ಬೆಂಗಳೂರು ಎಷ್ಟಿದ್ರು ನಡೀತೈತಿ ನಡೀತದೆ. ತಿಂಗಳು ಚಾಂದಿನಿ ಅಂದ್ರೆ ಸೈಜ್ ದೊಡ್ಡದು ಬರುತ್ತೆ, ತಿರ್ಗಾ ಈಲ್ಡ್ ಜಾಸ್ತಿ ಬರುತ್ತೆ, ಭಾಳ ದಿನ ಹೂ ಕಟಿಂಗ್ಸ್ ಮಾಡಿಸ್ಬೋದು.
ಓಕೆ.
ಕುರಿ ಮಂದೆ ತರಿಸಿದ್ವಿ ನಾವು, ಒಂದು ಸಾವಿರ ಕುರಿ ಒಂದು ತಿಂಗಳು ತರಿಸಿದ್ವಿ, ಹಂಗಾಗಿ ತಾಕತ್ತೈತಿ ಭೂಮಿ.
ಹಾಂ ಹಾಂ ಓಕೆ.
ಮಳೆಗಾಲದಲ್ಲಿ ಸೂಕ್ತ ಬೆಳೆಯೋದಂದ್ರೆ ಪೇಪರ್ ಅಲ್ಲ, ಪೇಪರ್ ವೈಟ್, ಪರ್ಪಲ್ ಮೂರು ತಿಂಗಳು ಚಾಂದಿನಿ.
ಹ್ಮ್ ಹ್ಮ್
ಶ್ರಾವಣಕ್ಕೆ ಬರ್ಬೇಕಂದ್ರೆ ನಾವೆಲ್ಲ ಏಪ್ರಿಲ್ನಲ್ಲೇ ಹಾಕಿರ್ಬೇಕು, ಏಪ್ರಿಲ್ನಲ್ಲೇ ಹಾಕಿರ್, ಮಾರ್ಚ್ ಏಪ್ರಿಲಲ್ಲಿ ಹಾಕಿರ್ಬೇಕು.
ಏಪ್ರಿಲಲ್ಲೇ ಹಾಕ್. ಹಾಂ ಹಾಂ ಓಕೆ
ರೇಟ್ ಸಿಕ್ತು, ರೇಟು ಇನ್ನೂರು, ನೂರ ಎಂಬತ್ತು, ನೂರೈವತ್ತು, ಹಂಗೆ ನೂರೈವತ್ತರ ಮೇಲೆ ಸಿಕ್ತು.
ಓಕೆ.
ಹಂಗಾಗಿ ನಮಗೆ ಚೆನ್ನಾಗಿ ದುಡ್ಡು ಆಯ್ತು, ಒಂದು ಏಳರಿಂದ ಎಂಟು ಲಕ್ಷ ಆಗೈತಿ.
ಏಳರಿಂದ ಎಂಟು ಲಕ್ಷ ಆಗಿದೆ.
ಹಾಂ
ಓಕೆ, ಖರ್ಚು ಒಂದು ಒಂದೂವರೆ ಎರಡು ಅನ್ಕೊಳ್ಳೋಣ, ಒಟ್ಟು ಲಾಭದಲ್ಲೇ ಇದೆ.
ಹಾಂ ಎರಡು ಲಕ್ಷ ಬಂದದ್ದು. ಹ್ಞೂ
ಹಾಂ, ಮಂಜಣ್ಣವ್ರೆ ನಮಸ್ಕಾರ.
ನಮಸ್ಕಾರ.
ಮಂಜಣ್ಣವ್ರೆ, ಇದೇನೋ ನಿಮ್ಮ ಹಿಂದ್ಗಡೆ ಚಾಂದಿನಿ ಅಂತೇಳಿ ಸೇವಂತಿಗೆ ಕಾಣ್ತಾ ಇದೆ, ಇಲ್ಲಿ ಪರ್ಪಲ್ ಅಂತ ಬೆಳೆದಿದ್ರೆ ಟೋಟಲ್ ಇದು ಎಷ್ಟು ಎಕರೆ ಜಮೀನು ಬರುತ್ತೆ ಮಂಜಣ್ಣ?
ಹ್ಞೂ ಇದು ಎರಡೂವರೆ ಎಕರೆ ಜಮೀನು ಬರುತ್ತೆ.
ಹಾಂ ಓಕೆ. ಇದು ಚಾಂದಿನಿ ಎಷ್ಟು ಹಾಕಿದ್ರಿ, ಪರ್ಪಲ್ ಎಷ್ಟು ಹಾಕಿದ್ರಿ?
ಚಾಂದಿನಿ ಒಂದು ಮುಕ್ಕಾಲು ಎಕರೆ ಐತೆ, ಇದು ಒಂದು ಒಂದೂವರೆ ಒಂದು ಕಾಲು ಎಕರೆ ಬರುತ್ತೆ, ಅದೊಂದು ಒಂದು ಎಕರೆ ಬರುತ್ತೆ.
ಹಾಂ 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 ಓಕೆ. ಹಾಂ ಓಕೆ ಮಂಜಣ್ಣವ್ರೆ, ಇದು ಸೇವಂತಿಗೆ ಯಾವ ರೀತಿ ಬೆಳೆದ್ರಿ ಅಂತೇಳಿ ಮಾಹಿತಿ ಕೊಡ ಬಂತ್ರಿ. ನಿಮ್ದು ಹೆಸರು, ಊರು, ನಿಮ್ಮ ನರ್ಸರಿ ಎಲ್ಲಿ ಬರುತ್ತೆ ಸ್ವಲ್ಪ ಪರಿಚಯ ಮಾಡ್ಕೊಡ್ರಿ.
ನಂದು ಹೆಸರು ಮಂಜುನಾಥ್ ಅಂತೇಳಿ, ನಮ್ಮದು ಕ್ಯಾದಿಗೆರೆ ಊರು, ಚಿತ್ರದುರ್ಗ ತಾಲೂಕು.
ಓಕೆ ಓಕೆ. ಹಾಂ ಹಾಂ
ನಮ್ಮದು ನರ್ಸರಿ ಕ್ಯಾದಿಗೆರೆ ಬೆಂಗಳೂರು ಚಿತ್ರದುರ್ಗ ರೋಡ್ನಾಗ ಈಚರ್ ಶೋರೂಮ್ ಪಕ್ಕನೇ ಬರುತ್ತೆ.
ಓಕೆ. ದುರ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ ಕ್ಯಾದಿಗೆರೆ?
ದುರ್ಗದಿಂದ ಒಂದು ಹತ್ತು ಕಿಲೋಮೀಟ್ರ್.
ಹತ್ತು ಕಿಲೋಮೀಟರ್ ಆಗುತ್ತೆ.
ಹ್ಞೂ
ಓಕೆ ಮಂಜಣ್ಣ, ನೀವು ಎಷ್ಟು ವರ್ಷದಿಂದ ಈ ಕೃಷಿ ಮಾಡ್ತಾ ಇದ್ದೀರಾ?
ನಾವೊಂದು ಹತ್ತು ಹದಿನೈದು ವರ್ಷದಿಂದ ಮಾಡ್ತಾಯಿದ್ದೀವಿ,
ಓಕೆ, ಈ ಹೂವಿನ ಅನುಭವ ಎಷ್ಟು ವರ್ಷದಿಂದ ಇದೆ?
ಹದಿನೈದು ವರ್ಷದಿಂದ ಬೆಳಿತಾಯಿದ್ದೀವಿ.
ಓಕೆ, ನರ್ಸರಿ ಸ್ಟಾರ್ಟ್ ಮಾಡಿ
ನರ್ಸರಿ ಸ್ಟಾರ್ಟ್ ಮಾಡಿ ಒಂದು ಎಂಟು ವರ್ಷ ಆಗಿದೆ.
ಎಂಟು ವರ್ಷ ಆಯ್ತು. ಓಕೆ, ನಿಮ್ಮ ನರ್ಸರಿಯಲ್ಲಿ ಏನೇನು ಸಸ್ಯಗಳು ಸಿಗ್ತಾವಣ್ಣ?
ನಮ್ಮ ನರ್ಸರಿಯಲ್ಲಿ ಈಗ ಪ್ರೆಸೆಂಟ್ ಪೂರ್ಣಿಮಾ, ಸೆಂಟಲ್ಲ, ಪೂರ್ಣಿಮೆ yellow, Purnima white, red ruby, ನೀಲಾಂಬರಿ, ಚಾಂದಿನಿ, ಪರ್ಪಲ್, ಕನಕಾಂಬರ, ಕಾಕಡ ಕಾಕಡ, ದುಂಡ್ಮಲ್ಲಿಗೆ.
ಓಕೆ ಓಕೆ Okay ಹ್ಮ್ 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 ಹಾಂ ಹಾಂ ಓಕೆ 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 ಇದು ಹಾ ಕಾಕಡ ಸಸಿನೂ ಸಿಗುತ್ತಾ? ಓಕೆ.
ಹಾಂ,
ಈ ಕನಕಾಂಬರ, ಕಾಕಡ, ದುಂಡು ಮಲ್ಲಿಗೆ ಯಾವಾಗಲೂ ಸ್ಟಾಕ್ ಇರ್ತಾವ ಅಥವಾ ಮುಂಚೆ ಹೇಳ್ಬೇಕಾ?
ಯಾವಾಗಲೂ ಸ್ಟಾಕ್ ಇರುತ್ತೆ, ಯಾವಾಗಲೂ ಸ್ಟಾಕ್.
ಯಾವಾಗಲೂ ಸ್ಟಾಕ್ ಇರ್ತಾವ. ಹಾ ಓಕೆ ಅಣ್ಣ, ಈಗ ಈ ವರಮಹಾಲಕ್ಷ್ಮಿ ಹಬ್ಬ ಮುಗೀತು, ಎರಡು ದಿವಸ ಆಯ್ತು, ನಿನ್ನೆ ಮುಗೀತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲ ಕಟಾವು ಮಾಡಿದಿರ ಹೂವು, ಇವಾಗ ಮತ್ತೆ ಕಟಾವು ಮಾಡಿ ಉಳಿದಿರೋದು ಇವಾಗಿರೋದು.
ಹ್ಞೂ ಹ್ಞೂ
ಅಣ್ಣ, ಈಗ ಇದು ಹಾಕಿ ಎಷ್ಟು ತಿಂಗಳಾಯ್ತು ಅಣ್ಣ ಪ್ರೆಸೆಂಟ್ ಇವತ್ತಿಗೆ?
ಇದು ಹಾಕಿ ಒಂದು ನಾಲ್ಕು ತಿಂಗಳಾಗ್ತಾಯಿದೆ.
ನಾಲ್ಕು ತಿಂಗಳಾಯ್ತು.
ಹ್ಞೂ ಒಂದು ಮೂರುವರೆ ತಿಂಗಳಿಂದ ಸ್ಟಾರ್ಟ್ ಆಗೈತಿ.
ಓಕೆ, ಕಟಾವು ಸ್ಟಾರ್ಟ್ ಆಗಿ ಎಷ್ಟು ಕಟ್ ಮಾಡಿದ್ರಣ್ಣ ಕಟಾವು?
ನಾವೊಂದು ಮೂರು ಕಟಾವು ಮಾಡಿದ್ವಿ ಇಲ್ಲಿ.
ಮೂರು ಕಟಾವು ಮಾಡಿದ್ರ.
ಹ್ಞೂ
ಓಕೆ ಅಣ್ಣ, ಇಲ್ಲಿಗೆ ನಿಮ್ಗೆ ಅಮೌಂಟ್ ಚೆನ್ನಾಗಾಯ್ತು ಅಂತ ಹೇಳಿದ್ರೆ ಇಲ್ಲಿಗೆ ಎಷ್ಟು ಲಕ್ಷದ ಅಮೌಂಟ್ ಇಂದಾಗಿದೆ?
ರೇಟ್ ಸಿಕ್ತು. ರೇಟು ಒಂದು ಇನ್ನೂರು, ನೂರ ಎಂಬತ್ತು, ನೂರೈವತ್ತು, ಹಂಗೆ ನೂರೈವತ್ತರ ಮೇಲೆ ಸಿಕ್ತು.
ಓಕೆ,
ಹಂಗಾಗಿ ನಮಗೆ ಚೆನ್ನಾಗಿ ದುಡ್ಡು ಆಯ್ತು. ಒಂದು ಏಳರಿಂದ ಎಂಟು ಲಕ್ಷ ಆಗೈತಿ.
ಏಳರಿಂದ ಎಂಟು ಲಕ್ಷ ಆಗಿದೆ.
ಹಾಂ
ಓಕೆ, ಖರ್ಚು ಒಂದು ಒಂದೂವರೆ ಎರಡು ಅನ್ಕೊಳ್ಳೋಣ, ಒಟ್ಟು ಲಾಭದಲ್ಲೇ ಇದೆ.
ಹಾಂ ಎರಡು ಲಕ್ಷ ಬಂದದ್ದು. ಹ್ಞೂ
ನಿಮ್ದು ನಿಮ್ದೇ ಸ್ವಂತ ನರ್ಸರಿ ಮತ್ತೆ ನಿಮ್ಮ ಹುಡುಗರೇ ಕೆಲಸ ಮಾಡೋರು, ನಿಮ್ದೇ ಹಳೆ ಡ್ರಿಪ್ ಇರೋದ್ರಿಂದ ನಿಮಗೆ ಉಳಿತಾಯ ಆಗಿರುತ್ತೆ.
ಹ್ಞೂ
ಓಕೆ ಅಣ್ಣ, ಈಗ ಪ್ರೆಸೆಂಟ್ ಇವು ಸಸಿ ಏನ್ ರೇಟ್ ಅದಾವೆ, ಇದು ಯಾವ ಸೀಸನ್ಗೆ ಹಾಕಿದ್ರೆ ಚೆನ್ನಾಗಿ ಅನ್ಸುತ್ತೆ ನಿಮಗೆ?
ಇದು ಪರ್ಪಲ್ ಈಗ ಒಂದು ಒಂದೂವರೆ ರೂಪಾಯಿ ಐತೆ.
ಓಕೆ.
ಇದು ಪರ್ಪಲ್ ಲೈಟಿಂಗ್ ಬಿಟ್ಟರೆ ಇಳುವರಿ ಒಂದು ಸ್ವಲ್ಪ ಈಲ್ಡ್ ಜಾಸ್ತಿ ಬರುತ್ತೆ.
ಹ್ಮ್ ಹ್ಮ್ ಓಕೆ
ಈ ಲೈಟ್ ಬಿಡಲ್ಲ ಅಂದ್ರೆ ಕಡಿಮೆ ಇಳುವರಿ ಬರುತ್ತೆ.
ಓಕೆ
ಇದು ಜ ಲೈಟ್ ಬಿಡ್ದಂಗೆ ಅಂದರೆ ಜನವರಿಗೆ ಹಾಕ್ಬೇಕು.
ಲೈಟು ಓಕೆ ಹಾಂ ಹಾಂ
ಹ್ಞೂ ಆಮೇಲೆ ನಾವೆಲ್ಲ ಏಪ್ರಿಲ್ ಎಂಡಿಗೆ ಹಾಕಿದ್ವಿ ಇದು.
ಓಕೆ.
ಶ್ರಾವಣಕ್ಕೆ ಹೂವು ಒಳ್ಳೆ ಶ್ರಾವಣ ಅಮಾವಾಸ್ಯೆಗೆ ಸ್ಟಾರ್ಟ್ ಆಯ್ತು ಹೂವು.
ಹಾಂ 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 ಓಕೆ ಅಣ್ಣ, ಈ ಪರ್ಪಲಲ್ಲಿ ಇದು ಒಂದೇ ಥರನ ಅಥವಾ ಬೇರೆ ಏನಾದ್ರು ವೆರೈಟಿ ಇದೆಯಾ?
ಹ್ಞೂ ಪರ್ಪಲ್ ಇದು ಒಂದೇ.
ಇದು ಒಂದೇನೆ.
ಹ್ಞೂ ಇದ್ರಾಗ ಇದ್ರಾಗೆ ಚಾಕ್ಲೇಟು ಹಂಗಂತೈತೆ, ಅದು ಬೇರೆ ಬೆಳಿತಾರೆ.
ಓಕೆ ಹಾಂ
ನಮ್ಮ ಕಡೆ ಈ ಪರ್ಪಲ್ಲೇ ಬೇಡಿಕೆ ಐತಿ.
ಓಕೆ ಅಣ್ಣ, ಮಾರ್ಕೆಟ್ ಎಲ್ಲ ಎಲ್ಲಿ ಮಾಡ್ತೀರಾ ಜಾಸ್ತಿ ನೀವು?
ಇದು ದಾವಣಗೆರೆಗೆ ಚೆನ್ನಾಗಿ ನಡೀತತೆ, ಬೆಂಗಳೂರು ನಡೀತತೆ.
ಹಾಂ ಹಾಂ ಓಕೆ.
ದುರ್ಗದಾಗಲಿ ಇದು ಕಡಿಮೆ ಇದ್ದರೆ ಕಟ್ಸ್ಕೊಂಡು ಹೋಗ್ಬೇಕು.
ಹಾಂ ಓಕೆ.
ದುರ್ಗದಲ್ಲಿ ಹೂವು ಕಡಿಮೆ ಇದ್ದರೆ ನಡೀತತೆ.
ಹಾಂ ದುರು ಎಷ್ಟಿದ್ರು ನಡೆಯುತ್ತೆ.
ದಾವಣಗೆರೆ, ಬೆಂಗಳೂರು ಎಷ್ಟಿದ್ರೆ ನಡೀತತೆ ನಡೀತದೆ.
ಓಕೆ ಅಣ್ಣ, ನಿಮ್ಮ ಹಿಂದ್ಗಡೆ ಹಾಕಿರೋದು ಅದೇನು ಬೆಳೆ ಅದು?
ಅದು ಮೂರು ತಿಂಗಳು ಚಾಂದಿನಿ.
ಓಕೆ, ಅದು ಹಾಕಿ ಎಷ್ಟು ದಿವಸ ಆಯಿತು ಅಣ್ಣ? ಹೂ ಸ್ಟಾರ್ಟ್ ಆಗೈತಾ, ಸ್ಟಾರ್ಟ್ ಆಗಬೇಕಾ?
ಅದು ಇದ್ರ ಜೊತೆಗೆ ಏಪ್ರಿಲ್ ಎಂಡಿಗೆ ಹಾಕಿದ್ವಿ, ಈಗ ಸ್ಟಾರ್ಟ್ ಆಗೈತೆ ಇನ್ನು.
ಓಕೆ ಹಾಂ ಹಾಂ ಓಕೆ ಅಣ್ಣ, ಇದು ಆ ಚಾಂದಿನಿ ಬೇರೆದಕ್ಕೂ ಯಾಕೆ ಚಾಂದಿನಿ ಹಾಕಿದ್ರೆ ಚಾಂದಿನಿ ಯಾಕೆ ಯಾಕೆ ಇಷ್ಟ ನಿಮ್ಗೆ ಈ ಟೈಮಲ್ಲಿ?
ಹ್ಞೂ ಅದು ಚಾಂದಿನಿ ಹೆಂಗಂದ್ರೆ ಮೂರು ತಿಂಗಳು ಚಾಂದಿನಿ ಅಂದರೆ ಸೈಜ್ ದೊಡ್ಡದು ಬರುತ್ತೆ, ತಿರ್ಗಾ ಈಲ್ಡ್ ಜಾಸ್ತಿ ಬರುತ್ತೆ, ಭಾಳ ದಿನ ಹೂ ಕಟ್ಟಿಂಗ್ಸ್ ಮಾಡಿಸ್ಬೋದು.
ಓಕೆ, ಅದು ಈ ಸೀಸನಲ್ಲಿ ಚೆನ್ನಾಗ ಮಳೆಗಾಲದಲ್ಲಿ?
ಹ್ಞೂ ಈ ಸೀಸನ್ನಾಗ ಚೆನ್ನಾಗದು. ಮಳೆ ಬಂದರೆ ಏನೋ ಕೆಡಲ್ಲ ಅದು ಹೂವು.
ಹಾಂ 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 ಓಕೆ ಅಣ್ಣ, ಇವಾಗ ಇದನ್ನ ಎರಡು ಎರಡು ಬೆಳೆನೂ ಸೇರಿಸಿ ಹೇಳ್ರಿ.
ಹ್ಞೂ
ಆ ಬೋದು ಎಷ್ಟೆಷ್ಟು ದೂರ ಮಾಡ್ಕೊಂಡಿದ್ರೆ, ಯಾವ ಥರ ಮಾಡ್ಕೊಂಡ್ರಿ, ಗಿಡ ಗಿಡದಿಂದ ಗಿಡಕ್ಕೆ ಯಾವ ಥರ ಹತ್ರ ಕೊಟ್ಟಿದ್ರು?
ಇವು ಟ್ಯಾಕ್ಟ್ರಿಯಲ್ಲಿ ಬೋದು ನಾವು ಮೂರು ಅಡಿ ಒಂದು ಹೊಡಿಸಿದ್ವಿ.
ಓಕೆ,
ಒಂದು ಡ್ರಿಪ್, ಒಂದು ಕಾಲಡಿ ಡ್ರಿಪ್ ನೀರು ಬೀಳೋ ಹತ್ರಕ್ಕೆ ನಾಲ್ಕು ಸಸಿ ಹಾಕಿದ್ವಿ.
ನಾಲ್ಕು ಸಸಿ, ಆ ಕಡೆಗೊಂದು ಈ ಕಡೆಗೊಂದು,
ಹ್ಞೂ ನಾಲ್ಕು ಸಸಿ ಹಾಕಿ ಆ ಕಡೆಗೊಂದು ಒಂದು ಹತ್ರ ನೀರು ಬೀಳೋ ಹತ್ರ ನಾಲ್ಕು.
ನಾಲ್ಕು ಒಂದು ಹತ್ರಕ್ಕೆ.
ಹ್ಞೂ ಒಂದು ಹತ್ರ.
ಯಾವುದು ಇದು ಪರ್ಪಲ್ ಹಾಕಿರೋದು?
ಹ್ಞೂ ಪರ್ಪಲ್.
ಅದು ಚಾಂದಿನಿ, ಚಾಂದಿನಿ ಎರಡು, ಇದು ಮಾತ್ರ ನಾಲ್ಕು ಹಾಕಿದ್ರ ಆ ಲೆಕ್ಕದಾಗೆ.
ಚಾಂದಿನಿ ಎರಡು, ಚಾಂದಿನಿ ಎರಡು, ನಾಲ್ಕಿದೆ. ಹ್ಞೂ ಇದು ಬೆಳವಣಿಗೆ ಕಡಿಮೆ.
ಇದು ಯಾಕೆ ಹಂಗೆ ಹಾಕಿದ್ರಣ್ಣ?
ಇದು ಇದು ಬೇರೆ ಹೂವಿನ ಸಸಿ ಬೆಳೆದಂಗೆ ಬೆಳೆಯಲ್ಲ.
ಹೌದಾ? ಹಾ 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 ಹಂಗಾಗಿ ಹಾಕಿದ್ರ.
ಹ್ಞೂ ಹಾಂ ನೋಡ್ರಿ, ಒಂದು ತಿಂಗಳಿಗೆಲ್ಲ ಎಷ್ಟು ಹೂವಿದ್ರು ಖಾಲಿ ಆಗುತ್ತೆ.
ಓಕೆ, ಇದು ಜಾಸ್ತಿ ಒತ್ತು ಒತ್ತಾಗಿದೆ ಅಂತ ಏನು ಅನ್ಸಲ್ವಾ? ನಾರ್ಮಲ್ ಆಗಿರುತ್ತಾ?
ಇಲ್ಲ, ಇನ್ನೂ ಗ್ಯಾಪ್ ಜಾಸ್ತಿ ಐತಿ ಇದು.
ಇನ್ನು ಜಾಸ್ತಿನೇ ಐತೆ.
ಹ್ಞೂ
ಹಾ ಓಕೆ, ಇದು ನಾರ್ಮಲ್ ಆಗಿ ಬೆಳಿಬೋದಾ, ಸ್ವಲ್ಪ ರಿಸ್ಕ್ ಅಣ್ಣ, ಕಷ್ಟನ ಹೆಂಗೆ ಇದು?
ನಾರ್ಮಲ್ ಆದರೆ ಈಲ್ಡ್ ಕಡಿಮೆ, ಇಷ್ಟು ಹೂವು ಬರಲ್ಲ.
ಹಾ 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 ಓಕೆ ಅಣ್ಣ, ಈ ಮಳೆಗಾಲದಲ್ಲಿ ಏನು ರೋಗ ಬರುತ್ತೆ ಇದಕ್ಕೆ?
ಇದಕ್ಕೆ ನಮಗೇನು ರೋಗ ಬಂದಿಲ್ಲ, ಇದು ಔಷಧಿ ತಾಣದ ಕಡಿಮೆ.
ಹಾ ಹಾ ಹಾ
ಮಗ್ಗಿನ ಮೇಲೆ ಒಂದು ಎರಡು ಸಾರಿ ಔಷಧಿ ಹೊಡೆದ್ರೆ ತಿರ್ಗಿ ಹೂ ಕಟ್ ಮಾಡೋವರೆಗೆ ಹೊಡಿದ್ರು ನಡೀತೈತೆ, ಕ್ಲೋಸ್ ಆಗೋವರೆಗೂ ಹೊಡಿದ್ರು ನಡೀತದೆ.
ಹಾ ಹಾ ಓಕೆ, ಇದಕ್ಕೆ ಅಂತ ಯಾವುದೇ ಏನು ರೋಗ ಬಂದಿಲ್ಲ?
ಹ್ಞೂ, ರೋಗ ಇಲ್ಲ.
ಓಕೆ ಅಣ್ಣ, ಇದು ತಳಗೊಬ್ಬರ ಆಗಲಿ ಸೆಂಟರ್ನಾಗಲಿ ಏನೇನು ಗೊಬ್ಬರ ಕೊಟ್ಕೊಂತ ಹೋಗ್ತೀರಾ?
ನಾವು ಫಸ್ಟ್ಗೆ ಈ ವಾಟರ್ ಸಾಲಿಬಲ್ಗಳು ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ಗೆ ಬೆಡ್ ಮಾಡ್ಬೇಕಾದ್ರೆ ಕೋಳಿ ಗೊಬ್ಬರ ಚೆಲ್ಲಿದ್ವಿ, ಆಮೇಲೆ ಬ ಕೋಳಿ ಗೊಬ್ಬರ ಚೆಲ್ಲಿ ಬೆಡ್ ಮಾಡಿದ್ವಿ.
ಹ್ಮ್ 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 ಓಕೆ.
ಆಮೇಲೆ ವಾಟರ್ ಸಾಲಿಬಲ್ಗಳು ಫಸ್ಟ್ಗೆ ಹತ್ತೊಂಬತ್ತು ಹತ್ತೊಂಬತ್ತು, ಆಮೇಲೆ ಒಂದು ಮೂರು ನಾಲ್ಕು ಸರಿ ಟ್ವೆಲ್ ಸಿಕ್ಸ್ಟಿ ಒನ್ನು ಅದು ಬಿಟ್ಟಿದ್ವಿ.
ಹಾ ಹಾ ಹಾ
ಆಮೇಲೆ ಹೂವು ಬರ್ಬೇಕಾದ್ರೆ ಹದಿಮೂರು ಜೀರೋ ನಲವತ್ತೈದು, ಆಮೇಲೆ ಮೂವತ್ತ್ನಾಲ್ಕು ಐವತ್ತೆರಡು ಹೂವಿ ಬಂದಾಗ ಮೂವತ್ತ್ನಾಲ್ಕು ಐವತ್ತೆರಡು ಬಿಟ್ಟಿದ್ವಿ.
ಓಕೆ. ಹಾ ಹಾ ಓಕೆ ಓಕೆ ಅಣ್ಣ, ಇದು ಯಾವ ತರ ಭೂಮಿ ಅಣ್ಣ ಇದು?
ಹೂವು ಚೆನ್ನಾಗಿ ಬಂದಿತ್ತು.
ಅಂದ್ರೆ ಆ, ಭೂಮಿ ತಾಕತ್ತಿರುತ್ತಾ ಇರಲ್ವಾ? ಕೆಂಪು ನೆಲನ, ಎರೆನೆಲನ, ಕಲ್ ಮಿಕ್ಸ, ಯಾವ ತರ ಭೂಮಿ?
ಇದು ಜಡ್ಜ್ ಮಿಕ್ಸ್, ಕೆಂಪು ನೆಲನೇ ಇದು, ಚೆನ್ನಾಗೈತೆ ನೆಲ,
ಹಾ ಓಕೆ. ಹಾ ಓಕೆ. ಆ ಹೂವೆಲ್ಲ ಚೆನ್ನಾಗ್ ಬರುತ್ತಲ್ಲ?
ಹೂವು ಚೆನ್ನಾಗಿ ಬಂದೈತಿ. ಇದು ಕುರಿ ಮಂದೆ ತರಿಸಿದ್ವಿ ನಾವು, ಒಂದು ಸಾವಿರ ಕುರಿ ಒಂದು ತಿಂಗಳು ತರಿಸಿದ್ವಿ, ಹಂಗಾಗಿ ತಾಕತ್ತೈತೆ ಭೂಮಿ.
ಹಾ ಹಾ ಓಕೆ ಅಣ್ಣ, ಇದು ಮಳೆಗಾಲ ಇದು ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿರಿ ನೆರಳು ಕಟಾವ್ ಆದ್ಮೇಲೆ.
ಹ್ಮ್ ಹ್ಮ್
ಬೇಸಿಗೆ ಬೆಳೆ ಏನಾರು ಹಾಕ್ತೀರಾ, ಕೈ ಬಿಡ್ತೀರಾ ಯಾವ ತರ?
ಇಲ್ಲ ಇಲ್ಲ, ಇದನ್ನ ನಾವು ಇನ್ನೊಂದ್ ಸರಿ ಕಟ್ ಮಾಡ್ತೀವಿ.
ಹಾ
ಇನ್ನು ಒಂದ್ ಸರಿ ಎರಡು ಸರಿ ಹೂವಿಗೆ ಬಿಟ್ಕೊಂತೀವಿ ಇದು.
ಇನ್ ಎರಡ್ ಸರಿ ಕಟಾವ್ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಬೇಸಿಗೆಗೆ ಏನಾರು ರೆಡಿ ಮಾಡ್ತೀರಾ ಹೇಗೆ?
ಹ್ಮ್ ಬೇಸಿಗೆ ಬೇರೆ ಬೆಳೆ ಹಾಕ್ತೀವಿ, ಬೇರೆ ಬೆಳೆ.
ಬೇರೆ ಬೆಳೆ ಹಾಕ್ತೀರಾ? ಓಕೆ ಅಣ್ಣ, ಮಳೆಗಾಲದಲ್ಲಿ ಬೆಳೀತಕ್ಕಂಥ ಸೂಕ್ತವಾದ ತಳಿಗಳು ಯಾವುವು?
ಮಳೆಗಾಲದಲ್ಲಿ ಸೂಕ್ತ ಬೆಳೆ ಅಂದ್ರೆ ಪೇಪರ್ ಅಲ್ಲ, ಪೇಪರ್ ವೈಟ್, ಪರ್ಪಲ್ ಮೂರು ತಿಂಗಳು ಚಾಂದಿನಿ.
ಹ್ಮ್ ಹ್ಮ್ ಓಕೆ, ಇವನ್ನೆಲ್ಲ ಯಾವ ಟೈಮಿಗೆ ಹಾಕಿರ್ಬೇಕು ನಮಗೆ ಹಬ್ಬಕ್ಕೆ ಶ್ರಾವಣಕ್ಕೆ ಬರ್ಬೇಕಾದ್ರೆ ಅಣ್ಣ?
ಶ್ರಾವಣಕ್ಕೆ ಬರ್ಬೇಕಂದ್ರೆ ನಾವೆಲ್ಲ ಏಪ್ರಿಲ್ನಲ್ಲೇ ಹಾಕಿರ್ಬೇಕು, ಏಪ್ರಿಲ್ನಲ್ಲೇ ಹಾಕಿ, ಮಾರ್ಚ್ ಏಪ್ರಿಲಲ್ಲಿ ಹಾಕಿ.
ಏಪ್ರಿಲ್ ಅಲ್ಲೇ ಹಾಕ್ ಹಾ ಹಾ ಓಕೆ ಅಣ್ಣ, ಈ ವರ್ಷ ಈ ಕಡೆ ನಿಮ್ ಕಡೆ ಮಳೆಗಾಲ ಹೆಂಗಾಗಿದೆ? ನೀರಿನ ವ್ಯವಸ್ಥೆ ಯಾವ ತರ ಮಾಡ್ಕೊಂಡಿದ್ರೆ? ನೀರಿನ ಪ್ರಾಬ್ಲಮ್ ಇಲ್ಲ?
ಈ ವರ್ಷ ಮಳೆಗಾಲ ನಮಗೆ ಬಹಳ ತೀರಾ ಕಡಿಮೆ.
ಓಕೆ.
ಈಗ ಅಷ್ಟೇ ಮಳೆ ಬಂದಿರೋದು, ಈಗ ಎರಡು ದಿನ ನಮಗೆ ಮಳೆ ತೀರಾ ಕಡಿಮೆ.
ಹಾ
ನೀರೇನಿಲ್ಲ ನಮ್ಮ ಕಡೆಗೆ, ನೀರು ಹಾಕ್ತಾವ ಬೋರ್ಗಳಾಗ ಇನ್ನೂ ನಲವತ್ತೈವತ್ತೆರಡು ನೀರದ, ನೀರಿಂದ ಸಮಸ್ಯೆ ಇಲ್ಲ.
ಹೌದು, ನೀರಿಂದ ಪ್ರಾಬ್ಲಮ್ ಇಲ್ಲ. ಓಕೆ ಅಣ್ಣ, ಕಳೆ ನಿರ್ವಹಣೆ ಎಲ್ಲ ಯಾವ ತರ ಮಾಡ್ಕೊಂಡ್ರಿ? ಸ್ಟಾರ್ಟಿಂಗ್ ನಲ್ಲಿ ಹೆಂಗ್ ಮಾಡಿರಿ, ದೊಡ್ಡದಾದ್ಮೇಲೆ ಹೆಂಗ್ ಮಾಡಿರಿ?
ಕಳೆ ನಾವು ಒಂದ್ಸರಿ ಕಳೆನಾಶಕ ಹೊಡಿತೀವಿ.
ಓಕೆ.
ಕಳೆನಾಶಕ ಹೊಡೆದ್ಮೇಲೆ ಆಮೇಲೆ ಕಳೆ ಎತ್ತಿನ ಸೆಂಟ್ರಿನಾಗೆಲ್ಲ ಎತ್ತಿನ ಬೇಸಾಯ ಮಾಡಿಸ್ತೀವಿ ಸೆಂಟ್ರಿನಾಗೆ.
ಹಾ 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 ಅಂದ್ರೆ ಗಿಡ ದೊಡ್ಡದಾಗಕ್ಕೂ ಮುಂಚೆ?
ಹಾಂ, ಅದು ಹೂ ಅದು ಮೊಗ್ಗಿ ಬರೋವರೆಗೂ ಎತ್ತಿನ ಬೇಸಾಯ ಮಾಡಿಸ್ತೀವಿ ಸೆಂಟ್ರಿನಾಗೆ.
ಹಾ ಓಕೆ.
ಬೋದ್ ಮಾತ್ರ ಹೆಣ್ಮಕ್ಳ ಹತ್ರ ಕಳೆ ತೆಗಿಸ್ತೀವಿ.
ಹಾ ಓಕೆ, ಬೋದ ಬೋದಲ್ಲಿ ಗಿಡದ ಪಕ್ಕ ಇರೋದನ್ನ ಕೈಯಲ್ಲಿ ಕಳೆ ತೆಗಿಸ್ತೀರಾ?
ಹ್ಞೂ, ಕಳೆ ತೆಗಿಸ್ತೀವಿ.
ಓಕೆ. ಇದು ಅಣ್ಣ, ಹೂ ಬಿಡಿಸೋದೆಲ್ಲ ಕೂಲರ್ ಎಷ್ಟು ಗಂಟೆ ಬರ್ತಾರೆ, ಎಷ್ಟು ಗಂಟೆ ಹೋಗ್ತಾರೆ, ಒಬ್ರು ಎಷ್ಟು ಬಿಡಿಸ್ತಾರೆ, ಯಾವ ತರ?
ಇದು ಒಬ್ಬೊಬ್ರು ಎರಡೆರಡು ಬ್ಯಾಗ್ ಹೂ ಕೊಯ್ತಾರೆ. ಆರು ಗಂಟೆ ಬಂದು ಮಧ್ಯಾಹ್ನ ಎರಡು ಎರಡೂವರೆ ವರ್ಷತ್ತಿಗೆ ಎರಡು ಎರಡು ಬ್ಯಾಗ್ ಹೂ ಕೊಯ್ತಾರೆ.
ಹಾ
ಇದು ಭಾಳ ಈಸಿ ಹೂವು.
ಹೌದಾ?
ಹ್ಞೂ, ಇಲ್ಲ ಹಂಗೆ ಕೈಯಾಗೆ ಕಟ್ ಮಾಡ್ತಾರೆ.
ಹಾ, ಕುಡುಗ್ಲಕ್ಕೆ ಹೋಗಿದ್ದಾರಣ್ಣ? ಕೈಯಾಗೆ ಕಟ್ ಮಾಡ್ತಾರೆ.
ಹ್ಞೂ,
ಓಕೆ ಅಣ್ಣ, ಕೂಲರ್ದು ಏನಾದ್ರು ಪ್ರಾಬ್ಲಮ್ ಆಯ್ತಾ? ನಿಮ್ಮೂರಲ್ಲೇ ಸಿಗ್ತಾರಾ ಹೇಗೆ?
ಇಲ್ಲ ನಾವೆಲ್ಲ ಹೊರಗಡೆ ಕರೆಸ್ತೀವಿ.
ಹಾ ಹಾ
ನಮ್ಮೂರಲ್ಲಿ ಎಲ್ಲರೂ ಹೂ ಬೆಳೆಗಾರರಲ್ಲ, ಕೂಲರ್ ಸಿಗಲ್ಲ.
ಹಾ ಹಾ ಓಕೆ ಅಣ್ಣ, ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮುಂಚೆನೆ ಕಟ್ ಮಾಡಿರಿ ಅಂತ ಹೇಳಿರಿ, ಇಡೀ ಹೊಲ ವರಮಹಾಲಕ್ಷ್ಮಿಗೋಸ್ಕರನೇ ಬಿಟ್ಟು ವೆಯ್ಟ್ ಮಾಡಿದ್ರೆ ಹೆಂಗೆ?
ಹ್ಞೂ, ವೆಯ್ಟ್ ಮಾಡಿದ್ವಿ, ಒಂದು ನಾಲ್ಕೈದು ದಿನ ವೆಯ್ಟ್ ಮಾಡಿದ್ವಿ.
ಓಕೆ, ಈಗ ಹಬ್ಬದ ಮುಂಚೆ ಕಟಾವ್ ಆಯ್ತಂದ್ರಲ್ಲ, ಎಷ್ಟು ದಿವಸ ಕಟ್ ಮಾಡ್ರಿ? ಒಂದೇ ದಿವಸನ ಎರಡು ದಿವಸನ?
ಮೂರು ದಿನ ನಾಲ್ಕು ದಿನ ಕಟ್ ಮಾಡಿದ್ವಿ ಹಬ್ಬದ ಮುಂಚೆ.
ಮುಂಚೆನ ಬಿಫೋರ್ ಹಬ್ಬ ಹಬ್ಬಕ್ಕಿಂತ ಇಂಚೆ?
ಅಲ್ಲ ಅಲ್ಲ ಹಬ್ಬ ಹಬ್ಬದಾಗೆ. ಹ್ಞೂ ಹಾಂ, ಹಬ್ಬಕ್ಕಿನ್ನ ಅಮಾಸೆ ಹಬ್ಬ ವರಮಹಾಲಕ್ಷ್ಮಿ ಸ್ಟಾರ್ಟ್ ಆಗತ್ತಂತ ಒಂದು ಎರಡು ದಿನ ಮುಂಚೆ ಇಂಚೆ ಹಿಂದಿಂದ ಹಬ್ಬದವರೆಗೂ ಕಟ್ ಮಾಡಿದ್ವಿ.
ಹಾ ಹಾ, ಹಿಂದಿನ ದಿವಸದಲ್ಲಿ ಕಟಾವ್ ಮಾಡಿದಿರ. ಓಕೆ, ಆದಷ್ಟು ರೈತರು ಈ ತರ ಹಬ್ಬಗಳ ಸೀಸನ್ ಬರಂಗೆ ಹೂವು ಬಿಟ್ಕೊಂಡು ಕಟಾವ್ ಮಾಡಿದ್ರೆ ಒಳ್ಳೆ ಲಾಭ ಕಾಣ್ಬೋದು.
ಹ್ಞೂ, ಒಳ್ಳೆ ಲಾಭ ಸಿಗುತ್ತೆ. ಈ ಸರಿ ಹಬ್ಬಕ್ಕಿನ್ನ ಎರಡು ದಿನ ಹಿಂದೆನೂ ಒಳ್ಳೆ ರೇಟ್ ಇತ್ತು, ಎಲ್ಲ ನಿಲ್ಸಿದ್ರಲ್ಲ ಅವಾಗೂ ರೇಟ್ ಇತ್ತು.
ಹಾ ಹಾ
ನಾವು ಅವಾಗೂ ಒಂದೊಂದು ನಾಲ್ಕು ನಾಲ್ಕು ಬ್ಯಾಗ್ ಕೊಯ್ತಿದ್ವಿ, ಇನ್ನೂರು ಇನ್ನೂರ ಇಪ್ಪತ್ತು ರೂಪಾಯಿ ಹೋಗ್ತಿತ್ತು ಅವಾಗ.
ಹಾ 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 ಓಕೆ ಅಣ್ಣ, ಇವಾಗ ಆಯ್ತು, ಎಲ್ಲ ಚೆನ್ನಾಗಿ ಬೆಳೆದಿವಿ. ಹೂವು ಚೆನ್ನಾಗೆ ಮೊಗ್ಗು ಬರಬೇಕು ಅಥವಾ ಚೆನ್ನಾಗಿ ಬರಬೇಕು, ಅರಳಬೇಕು ಅಂತಂದ್ರೆ ಏನಾದ್ರು ಸ್ಪೆಷಲ್ ಆಗಿ ಕೇರ್ ಮಾಡ್ಬೇಕಾ ಅಥವಾ ಮೊದ್ಲಿಂದಾನು ಕೇರ್ ಮಾಡ್ಕೊಂತ ಬರ್ಬೇಕಾ? ಹೆಂಗೆ ಹೂವು ಬೆಳೆಯೋದ್ರಲ್ಲಿ ಟೆಕ್ನಿಕ್ ಅನ್ನೋದಾದ್ರೆ?
ಇಲ್ಲ ಇಲ್ಲ, ಎಲ್ಲ ನೋಡ್ತಿರ್ತಾರಲ್ಲ ರೈತರಿಗೆ, ಎಲ್ಲ ಅನುಭವ ಆಗೈತೆ.
ಹ್ಮ್ ಹ್ಮ್
ಈ ಯಾವ್ಯಾವ ಔಷಧಿ ಹೊಡಿಬೇಕು ಎಲ್ಲ ಅನುಭವ ಆಗೈತೆ, ಆ ಥರ ಮಾಡ್ತಾರೆ.
ಹ್ಮ್ ಹಾ ಹಾ ಓಕೆ ಓಕೆ ಅಣ್ಣ, ಈಗ ಮಳೆಗಾಲ ರನ್ನಿಂಗ್ ಇದೆ, ವರಮಹಾಲಕ್ಷ್ಮಿ ಆಯ್ತು, ಶ್ರಾವಣನ ಅಲ್ಲಿ ಅರ್ಧ ಆಯ್ತು.
ಏನು ಹ್ಞೂ ಹ್ಞೂ
ಇನ್ನ ನೆಕ್ಸ್ಟ್ ಇನ್ ಮುಂದೆ ಬೆಳೆಯೋದಾದ್ರೆ ಬೇಸಿಗೆಗೆ ಯಾವ್ಯಾವ ಟೈಮಿಗೆ ಹಾಕಿರ್ತಾರೆ, ಏನ್ ಬೆಳೆಗಳು ಹೋಗ್ತಾವೆ ನೆಕ್ಸ್ಟ್?
ಈಗ ನಾವು ತಿರ್ಗಾ ಮತ್ತೆ ಮೇಗ್ ಹಾಕಿರೋ ಪಚ್ಚೆ ಅದಾವೆ, ಪಚ್ಚೆ ಸೆಂಟೆಲ್ಲ ಅದು ಇನ್ನೊಂದು ಕಡೆ ಐತಿ, ಇನ್ನೊಂದು ಎರಡು ಎಕರೆ ಅದು ಬರುತ್ತೆ ಈಗ ಅದು ಆಯುಧ ಪೂಜೆಗೆ.
ಓಕೆ ಹಾ ಹ್ಮ್ ಹ್ಮ್
ಆಯುಧ ಪೂಜೆ ದೀಪಾವಳಿಗೆ ಅವರ ಪಚ್ಚೆ ಸೆಂಟೆಲ್ಲ.
ಓಕೆ ಓಕೆ ಅಣ್ಣ, ಆ ಕಡೆ ಚಾಂದಿನಿ ಗಿಡದಲ್ಲಿ ಔಷಧಿ ಹೊಡಿತಿದಾರೆ, ಏನ್ ಔಷಧಿ ಹೊಡಿತಿದಾರೆ, ಏನು ವಿಷಯ?
ಹಾಂ, ಅದು ಅದೇ ಈ ಬ್ಲಾಕ್ ನ್ಯೂಸಿಗೆ ನ್ಯೂಸಿ ಟ್ರಿಪ್ಸು ಮೈಟ್ಸು ಒಂದು ಸ್ವಲ್ಪ ಅಲ್ಲೇದಲ್ಲೇ ಐತೆ, ಹೂವು ಶೈನಿಂಗು ಸೈಜು ಬರಲಂತ ಔಷಧಿ ಹೊಡಿಸ್ತೇವೆ.
ಹಾ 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 ಓಕೆ ಅಣ್ಣ, ಅದು ಚೆನ್ನಾಗೈತಾ ಚಾಂದಿನಿ ಈಗ ಪ್ರೆಸೆಂಟು?
ನಮ್ ನಂಬರ್ ಒನ್ ಐತಿ.
ಈಗ ನಂಬರ್ ಒನ್ ಐತೆ.
ಹ್ಞೂ, ಅದು ಇನ್ನೇನು ಈಗಾಗಲೇ ಒಂದು ನಾಲ್ಕೈದು ಬ್ಯಾಗ್ ಕಟ್ ಮಾಡಿದ್ವಿ.
ಅದನ್ನ ಎಷ್ಟು ದಿವಸ ಕಟಾಗ್ ಬರುತ್ತಣ್ಣ? ಹಾ ಹಾ
ನೆಕ್ಸ್ಟ್ ಇನ್ನೊಂದು ವಾರ ಹೋದರೆ ಫುಲ್ ಹೂವು ಎಲ್ಲ ಬಿಚ್ಕೊಳತ್ತೆ.
ಹಾ ಹಾ ಓಕೆ ಅಣ್ಣ, ನಿಮ್ ನರ್ಸರಿ ಹತ್ರ ಹೋಗಿದ್ವಿ, ಅಲ್ಲಿ ಯಾರೋ ರಾಣೆಬೆನ್ನೂರವ್ರು ಬಂದಿದ್ರು ಇದನ್ನ ತಗೊಂಡೋಗ್ಲಿಕ್ಕೆ, ಸಸಿ ತಗೊಂಡೋಗ್ಲಿಕ್ಕೆ.
ಹ್ಞೂ
ಒಂದು ನಾಲ್ಕೈದು ಬೈಕ್ನಾಗೆಲ್ಲ ಇಟ್ಕೊಂಡು ಹೋದ್ರು. ಅವರಿಗೆಲ್ಲ ಹೆಂಗ್ ಟಚ್ ಹೆಂಗ್ ಬರ್ತಾರೆ ಅಲ್ಲಿಂದ ಅಷ್ಟು ದೂರದಿಂದ? ಯಾ ರಾಣೆಬೆನ್ನೂರು ಅಂದ್ರೆ ಹತ್ತತ್ರ ನೂರೈವತ್ತು ಕಿಲೋಮೀಟರ್ ಆಯ್ತು, ಅಷ್ಟು ದೂರದಿಂದ ಹೆಂಗ್ ಬರ್ತಾರೆ ಇಲ್ಲಿಗೆ?
ಹ್ಞೂ ನಾವು ಅಲ್ಲೇ ಭಾಳ ದಿನದಿಂದ ನರ್ಸರಿ ಮಾಡಿದ್ವಲ್ಲ, ಎಲ್ಲ ಕಡೆ ಲಿಂಕ್ ಐತೆ.
ಹಾ ಹಾ ಹಾ
ಹಾಂ, ಲಿಂಕು ತಗೊಂಡೋಗಿ ಬೆಳೆದಿರ್ತಾರೆ ಅವರು, ಚೆನ್ನಾಗಿ ಬೆಳೆದಿರೋರು ಬರ್ತಾರೆ.
ಓಕೆ ಹ್ಮ್ ಹ್ಮ್ ಹ್ಮ್
ಹಂಗೆ ಒಬ್ಬರಿಂದ ಒಬ್ರಿಗೆ ಲಿಂಕ್ ಆಗಿ ಬರ್ತಲೇ ಅದಾರೆ.
ಓಕೆ ಅಣ್ಣ, ಈಗ ನಿಮ್ ನರ್ಸರಿಗೆ ಯಾರೇ ಬರಲಿ, ಹೊಸ್ದಾಗಿ ಯಾರ್ಯಾರೇ ಬರಲಿ, ಅವ್ರಿಗೆ ಯಾವ ಗಿಡ ಯಾವ ತರ ಬೆಳೆದಂತ ಎಲ್ಲ ನೀವು ಮಾಹಿತಿ ಕೊಡ್ತಾರಲ್ಲ?
ಹ್ಞೂ ಹ್ಞೂ ಯಾವ ಸೀಸನ್ನಲ್ಲಿ ಯಾವ ಹಾಕ್ಬೇಕು, ಯಾವ ಮಾಹಿತಿ ಹಾಕ್ಬೇಕು, ಹೆಂಗೆ ಗೊಬ್ಬರ ಹಾಕ್ಬೇಕು, ಏನು ಔಷಧಿ ಹೊಡಿಬೇಕು ಅಂತ ನಾವು ಅನುಭವದ ಮೇಲೆ ಹೇಳ್ತೀವಿ.
ಹ್ಮ್ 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 ಹ್ಮ್
ನಾವು ಹೂ ಬೆಳೆದರ ಅನುಭವದ ಮೇಲೆ, ಹಾಂ, ಅನುಭವದ ಮೇಲೆ ನಾವು ಎಲ್ಲರಿಗೂ ಹೇಳ್ತೀವಿ ಬಂದರೆ.
ಹಾ ನಿಮ್ಮ ಅನುಭವದಲ್ಲಿ. ಓಕೆ ಮಂಜಣ್ಣವ್ರೆ, ಇಲ್ಲಿವರೆಗೂ ಏನು ಪರ್ಪಲ್ ಹೂ ಬೆಳೆದಿದ್ರೆ ಹೊಸ್ದಾಗಿ ಈಗ ಚಾಂದಿನಿ ಈಗ ಸ್ಟಾರ್ಟ್ ಆಗ್ತೈತೆ. ಪರ್ಪಲ್ ಅಲ್ಲಿ ಅಲ್ಲೇ ನಿಮ್ಗೆ ಉತ್ತಮ ಆದಾಯ ಆಗೈತೆ. ಆ ಈ ಹೂವು ಯಾವ ತರ ಬೆಳಿತೀರಾ ಅಂತ ಹೇಳ್ಬಿಟ್ಟು ನಾರ್ಮಲ್ ಆಗಿ ಹೇಳಿದ್ರ. ಆ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ಸ್ನೇಹಿತರೆ. ಇವರು ಫೋಟೋ ಇದು ಈ ಹೊಲದ ತುಂಬಾ ಹೂವಿನ ಮಯ ಆಗಿತ್ತು, ಅಷ್ಟು ಹೂವಿತ್ತು. ಇದು ಹೈವೇ ರೋಡು, ಪ್ರತಿಯೊಬ್ರು ಕಾರಲ್ಲಿ ಬಂದ್ರೆ ಒಂದ್ ಸೆಲ್ಫಿ ಫೋಟೋ ತಗೊಂಡು ಹೋಗ್ತದೆ, ಅಷ್ಟು ಚೆನ್ನಾಗಿತ್ತು. ನಾನ್ ಲೇಟ್ ಆಗಿ ಬಂದಿದ್ದೀನಿ, ಅಲ್ಲೇ ಕಟಾವ್ ಆಗಿದೆ. ಇದ್ರದ್ದು ವಿಡಿಯೋ ಇದೆ, ಅವ್ರ ಮೊಬೈಲಲ್ಲಿ ಇದೆ, ನಾನು ಕಳಿಸ್ಕೊಂಡೆಲ್ಲ ಬ್ಯಾಕ್ ಗ್ರೌಂಡ್ ವಿಡಿಯೋದಲ್ಲಿ ಹಾಕ್ತೀನಿ. ಓಕೆ ಮಂಜಣ್ಣವ್ರು, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಮಂಜಣ್ಣವ್ರೆ.
ನಮಸ್ಕಾರ.